Hello friends, ಎಲ್ಲರಿಗೂ ನಮಸ್ಕಾರ. Welcome to my Mysuru ಅಡುಗೆ ಮನೆ. ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ ನನ್ನ ಚಾನಲ್ನಲ್ಲಿ. ಸೊ ಹಾಗಾಗಿ ನಾನು ಮೊದಲನೇ ರೆಸಿಪಿನೇ ಒಂದು ಸಿಹಿಯಿಂದ ಶುರು ಮಾಡೋಣ ಅಂತ ಹೇಳಿಬಿಟ್ಟು ಬರೀ ನಾಲ್ಕು ಐಟಮಲ್ಲಿ ನಾವು ಶಾವಿಗೆ ಪಾಯಸನ ಹೇಗೆ ಮಾಡೋದು ಅಂತ ತುಂಬ ಸಿಂಪಲ್ಲಾಗಿ ಹಾಗೆ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಒಂದು ಸರಿ ನೀವು ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಕೇಳ್ಕೊತೀನಿ. ಸೊ ಹಾಗೆ ನಾನಿಲ್ಲಿ ನೋಡಿ ಒಂದು ಬೌಲು ಶಾವಿಗೆ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಬೌಲು, ಸ್ವಲ್ಪ ಬೌಲ್ ದೊಡ್ಡದಿರೋದ್ರಿಂದ ಅರ್ಧ ಬೌಲು ಗಟ್ಟಿ ಹಾಲಿದು. ಹಾಗೆ ಗೋಡಂಬಿ, ಬೇಕಿದ್ರೆ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೋಬೋದು ಇಷ್ಟ ಇರೋರು. ಹಾಗೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ, ಹಾಗೆ ಒಂದೇ ಒಂದು ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅಷ್ಟೇ. ನಾನಿವಾಗ ಒಂದು ಕಡೆಗೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಗೋಡಂಬಿನ ಹುರ್ಕೋತಾ ಇದ್ದೀನಿ, ಲೈಟ್ ಬ್ರೌನ್ ಆಗೋವರೆಗೆ.
ಹಾಗೆ ಇದಕ್ಕೆ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೋಬೋದು, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅಂತ.
ಗೋಡಂಬಿ ಹಾಕ್ಕೊಂಡು ಹುರ್ಕೋಬೇಕು. ನಮ್ಮಲ್ಲಿ ಸ್ವಲ್ಪ ದ್ರಾಕ್ಷಿ ಇಷ್ಟಪಡಲ್ಲ, ಸೊ ಹಾಗಾಗಿ ನಾನು ಗೋಡಂಬಿನ ಹಾಕ್ಕೊಂಡಿದ್ದೀನಿ, ದ್ರಾಕ್ಷಿಗೆ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟ್ ಬ್ರೌನ್ ಆದರೆ ಸಾಕು, ಆಮೇಲೆ ತೆಗೆದಿಟ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಎಲ್ಲ ಲೈಟ್ ಬ್ರೌನ್ ಆಗಿದೆ ಗೋಡಂಬಿ. ಇವಾಗ ನಾವು ಒಂದು ಬೌಲ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಶಾವಿಗೆನ ಹುರಿದಿರೋದು ತೊಗೊಂಡಿದ್ದೀನಿ. ಇನ್ ಕೇಸ್ ಹುರಿದೇ ಇರೋ ಶಾವಿಗೆ, ಪ್ಲೈನ್ ಶಾವಿಗೆ ತೊಗೊಂಡಿದ್ರೆ ಇದೇನೇ ನಾವು ಗೋಡಂಬಿ ಎಲ್ಲ ಎತ್ಕೊಂಡ್ಮೇಲೆ ಇದಕ್ಕೆ ಶಾವಿಗೆ ಹಾಕಿ ಹುರಿದು ಸೇಮ್ ಇದೇ ರೀತಿ ಎತ್ತಿಟ್ಕೊಂಡು ಬೇಕಿದ್ರೆ ನಾವು ಹಾಲು ಹಾಕೋಬೋದು. ನಾನು ಹುರಿದಿರೋದ್ರಿಂದ ಇದಕ್ಕೇ ನಾನು ಡೈರೆಕ್ಟಾಗಿ ಹಾಲನ್ನ ಹಾಕೋತಾ ಇದ್ದೀನಿ. ಹಾಲು ಹಾಕ್ಕೊಂಡು ಹಸಿ ಹಾಲು ತೊಗೊಂಡಿದ್ದೀನಿ ನಾನಿಲ್ಲಿ, ಯಾವುದೇ ರೀತಿ ಕಾಯಿಸಿಲ್ಲ, ಗಟ್ಟಿ ಹಾಲು. ಇದಕ್ಕೆ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನ ನಾನು ಮಿಕ್ಸ್ ಮಾಡ್ಕೋತಿದ್ದೀನಿ. ಯಾಕಂದರೆ ನೀರೇನು ನಾನು ಮಿಕ್ಸ್ ಮಾಡಿಲ್ಲದೆ ಇರೋದ್ರಿಂದ ಒಂದು ಗ್ಲಾಸ್ನಷ್ಟು, ಒಂದು ಕಾಫಿ ಕುಡಿಯೋ ಗ್ಲಾಸ್ನಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಹಾಲು ಒಂದು ಕುದಿ ಬರಬೇಕು, ಅಷ್ಟರಲ್ಲಿ ನಾವು ಸ್ವಲ್ಪ ಸಕ್ಕರೆ ಹಾಗೆ ಒಂದು ಏಲಕ್ಕಿನ ಕುಟ್ಟಿ ಕೂಡ ಪುಡಿ ಮಾಡ್ಕೋಬೋದು, ಇಲ್ಲ ಏಲಕ್ಕಿ ಪೌಡ್ರ್ ಇದ್ರೂ ಕೂಡ ಹಾಕೋಬಹುದು. ನಾನು ಹಾಗೆ ನ್ಯಾಚುರಲಾಗಿ ಹಾಗೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಕಪ್ನಷ್ಟು ಸಕ್ಕರೆ. ಸಿಹಿ ನೋಡ್ಕೊಳ್ಳಿ ಬೇಕಿದ್ರೆ ನೀವು ಒಂದ್ಸರಿ ಕೈ ಆಡಿಕೊಂಡು ಒಂದ್ಸರಿ ಟೇಸ್ಟ್ ಮಾಡಿ ನೋಡಿ. ಇಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಸಿಹಿ ಬೇಕು ಅಂತ ನಿಮಗೆ ಅನಿಸಿದ್ರೆ ಮಾಡುವಾಗ ಒಬ್ಬೊಬ್ಬರು ಒಂದೊಂದು ಕ್ವಾಂಟಿಟಿ ತೊಗೊಂಡಿರ್ತಾರೆ. ಸೊ ಹಾಗಾಗಿ ಸಿಹಿ ನೋಡ್ಕೊಂಡು ಬೇಕಾದ್ರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ ಅರ್ಧ ಕಪ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ, ಕರೆಕ್ಟಾಗಿತ್ತು ಸಿಹಿ ನನಗೆ. ಸೊ ಇದು ಹಾಲು ಒಂದು ಕುದಿ ಬರ್ತಾ ಇದೆ ಅನ್ನುವಾಗಲೇ ನಾವು ಶಾವಿಗೆನ ಹಾಕೊಳ್ಳೋಣ. ಇವಾಗ ಶಾವಿಗೆನ ಸೊ ಶಾವಿಗೆ ಹಾಕಿ ಒಂದು ಸರಿ ಕೈ ಆಡಿ ನಾವು ಬಿಟ್ಬಿಟ್ರೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ ಕೂಡ. ಬಿಸಿ ಆಗಿರ್ಬೇಕು, ಹಾಲು ಒಂದು ಕುದಿ ಬಂದಿರಬೇಕು. ಈ ರೀತಿ ನಿಮಗೆ ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ ನಾನು ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ಏನೋ ಒಂದು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತವಾಗ್ಲೂ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿ ಇವಾಗ ಒಂದು ರೌಂಡ್ ನಾನು ಈ ರೀತಿ ತಿರುಗಿಸ್ಕೊತೀನಿ. ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕೆಂತಂದರೆ ಹಾಲು ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡಿ, ಹಾಗಾಗಿ ಸಿಮ್ಮಲ್ಲಿ ಇಟ್ಕೊಂಡೇ ನಾವು ಕೈ ಆಡಿಸ್ತಾ ಇರೋಣ. ಒಂದು ಸ್ವಲ್ಪ ಹಾಲು ಮೇಲೆ ನೊರೆ ಎಲ್ಲ ಕಡಿಮೆ ಆಗೋವರೆಗೂ ಮಳ್ಳಿಸ್ಕೊಂಡ್ರೆ ಸಾಕು, ಶಾವಿಗೆ ಬೆಂದ್ಬಿಡತ್ತೆ. ಈಗ ನಾವು ಕರ್ದಿಟ್ಕೊಂಡಿರೋಂತಹ ಗೋಡಂಬಿನ ಹಾಕೋತಾ ಇದ್ದೀನಿ. ಏನಂದರೆ ಒಂದು ಶಾವಿಗೆ ಹಾಕಿ ಒಂದು ಏಳರಿಂದ ಎಂಟು ನಿಮಿಷ ನಾವು ಬೇಯಿಸಿದರೆ ಸಾಕು, ಅಲ್ಲಿಗೆ ಪಾಯಸ ರೆಡಿ ಆಗಿಬಿಡತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅನ್ನುವಾಗಲೂ ಅಥವಾ ಒಂದು ಯಾವ್ದಾದ್ರು ಸಿಂಪಲ್ ಫಂಕ್ಷನ್ ಇದೆ ಅನ್ನುವಾಗ, ಮನೆಯಲ್ಲೇ ಹಬ್ಬ ಹರಿದಿನ ಇದೆ, ಪೂಜೆ ಇದೆ ಅನ್ನುವಾಗ ನಾವು ನೈವೇದ್ಯ ಕೂಡ ಮಾಡ್ಕೋಬಹುದು. ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬಾ ಏನು ಅಂದರೆ ಒಂದು ಹತ್ತು ನಿಮಿಷ ಕಾಲು ಗಂಟೆಲೆಲ್ಲ ನಮಗೆ ಪಾಯಸ ರೆಡಿ ಆಗಿಬಿಡತ್ತೆ. ಬಿಸಿ ಬಿಸಿ ಇದ್ದಾಗಲೇ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಾನು ಹೇಳ್ದಾಗ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಟೇಸ್ಟ್ ಅನ್ನೋದು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಶಾವಿಗೆ ಪಾಯಸ ರೆಡಿ ಆಯಿತು. ನಾನು ಇವಾಗ ಇದನ್ನು ಒಂದು ಸ್ಮಾಲ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ನಿಮಗೆ ತೋರಿಸೋಣ ಒಂದು ವೀಡಿಯೋ ಕ್ಲಿಪ್ಪಿಂಗಿಗೋಸ್ಕರ. ಸೊ ನಾನು ಈ ರೀತಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. Thank you for watching.